Okay.
Sir, ಈಗ ಬೇಸಿಗೆ ಜೋರಾಗಿದೆ. ಒಂದು ಕಡೆಯಲ್ಲಿ ನಾನಾ ರೀತಿಯಾದಂತಹ ಸಾಂಕ್ರಾಮಿಕ ರೋಗಗಳು ಬರ್ತಾ ಇದೆ, ಡಿಹೈಡ್ರೇಷನ್ ಆಗಿರ್ಬೋದು, ಇದ್ರ ಜೊತೆಗೆ ಉಸಿರಾಟದ ತೊಂದರೆಗಳು. ಪ್ರಮುಖವಾಗಿ ಮೊನ್ನೆ ಬಿದ್ದಂತಹ ಮಳೆಗೆ ಈ ಒಂದು ಎರಡು ವೆದರ್ ಮಿಕ್ಸ್ ಆಗಿ ಈಗ ಇನ್ಫ್ಲೂಯೆನ್ಸಾ ಡಿಸೀಸ್ಗಳು ಕೂಡ ಜಾಸ್ತಿ ಆಗಿದೆ. ಲಾಸ್ಟ್ ಒನ್ ವೀಕಲ್ಲಿ ಹೆಲ್ತ್ ಡಿಪಾರ್ಟ್ಮೆಂಟ್ ಪ್ರಕಾರ 129 ಕೇಸ್ಗಳು ದಾಖಲಾಗಿದೆ. ಇದ್ರ ಬಗ್ಗೆ ಸರ್, ಇದರ ಗುಣಲಕ್ಷಣಗಳೇನು, ಇದನ್ನ ಯಾವ ರೀತಿ ಪ್ರಿಕಾಷನ್ಸ್ ತಗೋಬೇಕು ಅಂತ?
Influenza is a viral disease. Influenza like illness ಅಂತ ನಾವು ಹೇಳ್ತೀವಿ, ILA ಅಂತ ಅಂದ್ಬಿಟ್ಟು. ಸೊ ಇದ್ರ ರೋಗ ಲಕ್ಷಣಗಳು ಜ್ವರ ಬರೋದು, ಮೈಕೈ ನೋವು ಬರೋದು, ಕಣ್ಣು ಉರಿ ಬರೋದು, ಮತ್ತು ತಲೆನೋವು ಬರೋದು, ಮೈಕೈ ನೋವು ಬರೋದು, ಕೆಮ್ಮು, ನೆಗಡಿ, ಗಂಟ್ಲು ನೋವು ಬರೋದು, ಇವು ಇನ್ಫ್ಲೂಯೆನ್ಸಾ ಲೈಕ್ ಇಲ್ನೆಸ್ ಅಂತ ಹೇಳ್ತೀವಿ. ಕಾಮನ್ಲಿ it's a viral disease. ವಾತಾವರಣದಲ್ಲಿ ಸಡನ್ನಾಗಿ ಫ್ಲಕ್ಚುಯೇಷನ್ ಆದಾಗ, ಸಾಮಾನ್ಯಕ್ಕೆ ಡ್ರಾಪ್ ಇನ್ ಟೆಂಪ್ರೇಚರು ಬಂದಾಗ ಇವೆಲ್ಲ ಸರ್ವೇ ಸಾಮಾನ್ಯವಾಗಿ ಸೀಸನಲ್ ಡಿಸೀಸಸ್ಗಳು ಬರ್ತವೆ.
ಸರ್, ಈಗ ಈ ಇನ್ಫ್ಲೂಯೆನ್ಸಾಗೆ ಸಂಬಂಧಪಟ್ಟಾಗೆ ಪೇಷಂಟ್ ಫ್ಲೋ ಹೇಗಿದೆ, ಯಾವ ರೀತಿ ಪ್ರಿಕಾಷನ್ಸ್ ತಗೊಂಡಿದ್ದೀರಾ ತಾವುಗಳು?
ಅಲ್ಲ, ನಮ್ಮಲ್ಲೂ ಬರ್ತಾ ಇವೆ patients. Upper respiratory tract infections ಅಂತ ಏನು ಕೆಮ್ಮು, ನೆಗಡಿ, ಶೀತ, ತಲೆನೋವು, ಮೈಕೈ ನೋವು ಅಂದ್ಬಿಟ್ಟು ರೊಟೀನ್ ಆಗಿ OPD basis treatment ಕೊಡ್ತಾ ಇದ್ದೀವಿ. ಯಾವ ಸಿವಿಯಾರಿಟಿ ಏನಿಲ್ಲ. ತುಂಬ ಸಿವಿಯಾರಿಟಿ ಆದರೆ ನಾವು ಅದನ್ನು ಸಾರಿ ಅಂತ ಹೇಳ್ತೀವಿ, ಸಿವಿಯರ್ ಅಕ್ಯೂಟ್ ರೆಸ್ಪಿರೇಟರಿ ಇನ್ಫೆಕ್ಷನ್ಸ್ ಅಂತ ಹೇಳ್ತೀವಿ. ಅದನ್ನು ಬಂತ ಆ ಸಿವಿಯಾರಿಟಿ ಮೇಲೆ ನಾವು ಔಟ್ ಪೇಷೆಂಟ್ ಮೇಲೆ ಟ್ರೀಟ್ ಮಾಡೋದಾ, ಇನ್ ಪೇಷೆಂಟ್ ಮೇಲೆ ಟ್ರೀಟ್ ಮಾಡೋದಾ, as per the protocol Government of Karnataka, Government of India guidelines ಏನಿದೆ ಅದ್ರ ಪ್ರಕಾರ ನಾವು ಅಡ್ಮಿಷನ್ಸ್ ಇದ್ದರೆ ಅಡ್ಮಿಷನ್ಸ್ ಮಾಡ್ಕೊಳ್ತೀವಿ. Most of the 90% of the cases non severity cases, ಅಂದರೆ ಜಾಸ್ತಿ ಜಾಸ್ತಿ ತೊಂದರೆ ಇಲ್ಲ, OPD basis ಮೇಲೆ ಟ್ರೀಟ್ ಮಾಡೋ ಅಂಥವು. ರೆಸ್ಪಿರೇಟರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ಸು ತುಂಬ ಇರೋವನ್ನ ನಾವು ಸ್ಯಾಚುರೇಷನ್ಸ್ ನೋಡಿಕೊಂಡು, ಅದು ಸಿವಿಯಾರಿಟಿ ನೋಡಿಕೊಂಡು ಅಡ್ಮಿಷನ್ಸ್ ಮಾಡಿ ಟ್ರೀಟ್ಮೆಂಟ್ ಕೊಡ್ತೀವಿ.
ಸರ್, ಈಗ ಪ್ರಮುಖವಾಗಿ ಹೋದ ವರ್ಷ ಕಂಪೇರ್ ಮಾಡಿದ್ರೆ ಈ ವರ್ಷ ಬೇಗ ಬೇಸಿಗೆ ಶುರುವಾಗಿದೆ, ಮತ್ತೆ ಬಿಸಿಲಿನ ತಾಪ ಕೂಡ ಅಷ್ಟೇ ಹೆಚ್ಚಿದೆ. ಜನ ಯಾವ ರೀತಿಯಾಗಿ ಪ್ರಿಕಾಷನ್ಸ್ಗಳನ್ನ ತಗೋಬೇಕು?
ಬಿಸಿಲಿನ ತಾಪ ದಿನೇ ದಿನೇ ಏರ್ತಾ ಇದೆ. ಈಗ ಒಂದು 2-3 ದಿನದಿಂದ ಮಳೆ ಬಂದಿರೋದ್ರಿಂದ ಸ್ವಲ್ಪ ತಾಪಮಾನದಲ್ಲಿ ವ್ಯತ್ಯಾಸ ಆಗಿ ಕಮ್ಮಿ ಆಗಿದೆ. ಬಟ್ ತಾಪಮಾನ ಜಾಸ್ತಿ ಆದಾಗ ಎಸ್ಪೆಷಲಿ ಮಕ್ಕಳು ಮತ್ತು ವಯಸ್ಕರು ಹೊರಗಡೆ, ಇನ್ನು ನಾವು ಆಲ್ರೆಡಿ ಇಲಾಖೆಯಿಂದ ಒಂದು ಗೈಡ್ಲೈನ್ಸ್ನ, ಮಾರ್ಗಸೂಚಿಯನ್ನು ಹೊರಡಿಸಿದ್ದಾರೆ. ಹೆಚ್ಚಿನ ತಾಪಮಾನ ಇದ್ದಾಗ ಸಾರ್ವಜನಿಕರು ಯಾವ ರೀತಿ ಅವರು ಯಾವ ರೀತಿ ಅವರು ಆ ಒಂದು ಪಾಲನೆಯನ್ನು ಮಾಡಬೇಕು ಅನ್ನೋದನ್ನು ಈಗ ಆಲ್ರೆಡಿ ಇಲಾಖೆಯವರು ಮಾರ್ಗಸೂಚಿಯನ್ನು ಹೊರಡಿಸಿದ್ದಾರೆ. ಅದ್ರ ಪ್ರಕಾರ ಮಕ್ಕಳು ಮತ್ತು ವೃದ್ಧರು, ಎಸ್ಪೆಷಲಿ 60 ವರ್ಷದ ಮೇಲಿರೋಂಥ ವೃದ್ಧರುಗಳು ಮಧ್ಯಾಹ್ನ 11ರಿಂದ 4 ಗಂಟೆವರೆಗೂ ಆದಷ್ಟು ಹೊರಗಡೆ ಹೋಗಬಾರ್ದು ಮತ್ತು ಅದನ್ನ ತೆಳು ಬಟ್ಟೆಗಳನ್ನ ಆದಷ್ಟು ಸಾಧ್ಯವಾದಷ್ಟು ಉಪಯೋಗಿಸ್ಕೋಬೇಕು. ಮೂರನೇದು ಸನ್ ಪ್ರೊಟೆಕ್ಷನ್ಸ್, ಛತ್ರಿ ಈ ಥರ ಇರೋದನ್ನ ಉಪಯೋಗಿಸ್ಕೋಬೇಕು. ನಾಲ್ಕನೇದು ಅವರು ತೆಳುವುದು white especially preferably white cloth, ಯಾಕೆಂದರೆ ಸನ್ ರೇಸ್ ಅಬ್ಸಾರ್ಪ್ಷನ್ಸು ಕಮ್ಮಿ ಇರುತ್ತೆ. ಸೊ ಆ ಬಿಳಿ ಬಟ್ಟೆಗಳನ್ನ ಉಪಯೋಗಿಸ್ಕೋಬೇಕು. ಮತ್ತು ಈ ಒಂದು ಹೆಚ್ಚು ತಾಪಮಾನ ಆದಾಗ ಡಿಹೈಡ್ರೇಷನ್ಸು, ಮೈನಲ್ಲಿ ನೀರಿನಂಶಗಳು ಕಮ್ಮಿ ಆಗೋ ಸಾಧ್ಯತೆ ಇರ್ತದೆ. ಆದಷ್ಟು ಹೈಡ್ರೇಷನ್ಸು, ನೀರಿನ ಆಹಾರ ಸಂಬಂಧ ನೀರಿನ ಇರುವಂಥ ಆಹಾರಗಳನ್ನ ಜಾಸ್ತಿ ಸೇವಿಸಬೇಕು.
ಶುಚಿಯಾದ ನೀರನ್ನ ಸೇವಿಸಬೇಕು. ಆದಷ್ಟು ನೀರಿನ ಅಂಶನ ಜಾಸ್ತಿ ತಗೋಬೇಕಾಗುತ್ತೆ.
ಸರ್, ಈಗ ಪ್ರಮುಖವಾಗಿ ಬೇಸಿಗೆ ಅಂತ ಬಂದಾಗ ಒಂದಿಷ್ಟು ಜನ ಈ ರಸ್ತೆ ಬದಿಯಲ್ಲಿರುವಂತಹ ಕಲ್ಲಂಗಡಿಗಳ ಮೊರೆ ಹೋಗುವಂಥದ್ದು ಮತ್ತೆ ಮಿಕ್ಸ್ಡ್ ಫ್ರೂಟ್ಸ್ಗಳ ಮೊರೆ ಜಾಸ್ತಿ ಹೋಗ್ತಾರೆ.
ಯೂಶ್ವಲಿ ಬೇಸಿಗೆನಲ್ಲಿ ಸಾಂಕ್ರಾಮಿಕ ರೋಗಗಳು, ಎಸ್ಪೆಷಲಿ ಅಕ್ಯೂಟ್ ಗ್ಯಾಸ್ಟ್ರೋಎಂಟರೈಟಿಸ್ ಅಂತ ಹೇಳ್ತೀವಿ, ವಾಂತಿ ಭೇದಿ ಪ್ರಕರಣಗಳು ಜಾಸ್ತಿ ಆಗುವ ಸಾಧ್ಯತೆ ಇವೆ. ಹೊರಗಡೆ ತಿನ್ನೋದನ್ನ ಜನಗಳು ಕಮ್ಮಿ ಮಾಡಬೇಕು. ಎಸ್ಪೆಷಲಿ ತೆರೆದ ಅಂಗಡಿಗಳಲ್ಲಿ ತೆರೆದ ಹಣ್ಣುಗಳನ್ನ, ಓಪನ್ ಕಟ್ ಫ್ರೂಟ್ಸ್ಗಳನ್ನ ತಿನ್ನೋ ಅಂಥದ್ದೇ ಆಗಲಿ ಇರ್ಬೋದು. ಶುಚಿ ಇಲ್ಲದೆ ಇರೋದ್ರಲ್ಲಿ ಸಾಂಕ್ರಾಮಿಕ ರೋಗಗಳು, ವಾಂತಿ ಭೇದಿ ಪ್ರಕರಣಗಳು ಜಾಸ್ತಿ ಆಗ್ತವೆ. ಸಾರ್ವಜನಿಕರು ಆದಷ್ಟು ಹೋಮ್ ಮೇಡ್ ಫುಡ್ಸ್ ಪ್ಲಸ್ ಜೊತೆಗೆ ಬಿಸಿಯಾದ ಶುಚಿಯಾದ ನೀರಿನಂಶ ಇರುವಂಥ, ನಾರಿನಂಶ ಇರುವಂಥ ಆಹಾರಗಳನ್ನ ತಗೊಳ್ಳೋದು ಒಳ್ಳೆಯದು.
ಸರ್, ಈಗ ಆ ಫುಡ್ಡಲ್ಲಿ ಯಾವ ರೀತಿ ಎಫೆಕ್ಟ್ ಆಗುತ್ತೆ ಅಂತ ಸರ್ ಅಂತ ಹೇಳಿದ್ರೆ, ನೀವು ವಾಂತಿ ಭೇದಿ ಅಂತ ಹೇಳಿದ್ರೆ ಯಾವ ರೀಸನ್ಗೆ, ಪರ್ಟಿಕ್ಯುಲರ್ ರೀಸನ್?
ಯೂಶ್ವಲಿ ಕ್ರಿಮಿ, ಈಗ ತೆರೆದ ಆಹಾರದ ಮೇಲೆ ಯಾವುದೇ ಒಂದು ಈಗ ಒಂದು ನೊಣ ಫ್ಲೈಸ್ಗಳು ಎಲ್ಲೋ ಇದ್ದು ಅದು ಇನ್ನೊಂದು ಮಲಮೂತ್ರದಿಂದ ಕೂತಿದ್ದು ಎಲ್ಲೋ ಇದ್ದು ಅದು ಮತ್ತೆ ಆ ಹಣ್ಣು ಕಟ್ಟು ತೆರೆದ ಫ್ರೂಟ್ಸ್ ಮೇಲೆ ಕೂತ್ಕೊಂಡಾಗ ನ್ಯಾಚುರಲಿ ಇನ್ಫೆಕ್ಷನ್ಸ್ಗಳು ಹಾಗೇ ಆಗುತ್ತೆ. ಸೊ ಹಂಗಾಗಿ ಓಪನ್ ಫ್ರೂಟ್ಸ್ಗಳೇ ಆಗಲಿ, ಅಂಗಡಿಗಳಲ್ಲಿ ಸಿಗುವಂಥ ಶುಚಿ ಇಲ್ಲದೆ ಇರೋಂಥ ಆಹಾರ ಸೇವನೆ ಮಾಡೋದು ತಪ್ಪು.
Okay sir, thank you.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.